ನಮಸ್ಕಾರ ವೀಕ್ಷಕರೇ. EXAM ಬರ್ತಾ ಇದ್ದ ಹಾಗೆ ಎಷ್ಟೋ ಜನ ಮಕ್ಕಳಲ್ಲಿ ಉದ್ವೇಗ ಹೆಚ್ಚಾಗಿ ಜ್ವರ ಬರೋದು, ಅಥವಾ ಏನೋ ಮೈಗೆ ಹುಷಾರಿಲ್ದಂಗೆ ಆಗೋದು, ತುಂಬ ಮಾನಸಿಕವಾಗಿ ಕಿರಿಕಿರಿಗೆ ಒಳಗಾಗೋದು, ಭಾವನಾತ್ಮಕವಾಗಿ ಪ್ರಚೋದನೆಗೆ ತುಂಬ ಈಸಿಯಾಗಿ ಒಳಗಾಗಿ ಮನೆಯಲ್ಲಿ ಗಲಾಟೆ ಮಾಡೋದು, ಓದಿರೋದೆಲ್ಲ ಮರ್ತೋಯ್ತು ಅಂತ ಹೇಳೋದು, EXAM ಮುಗಿಸ್ಕೊಂಡು ಬಂದ್ಮೇಲೆ ಮನೆಗೆ ಬಂದು ಅಳೋದು, ಇದೆಲ್ಲ ತುಂಬ ಜನ ಪೇರೆಂಟ್ಸ್ ಮಕ್ಕಳ ವಿಷಯದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಮಕ್ಕಳಿಗೆ ಈ EXAM ಭಯವನ್ನ ನಿಭಾಯಿಸೋದಕ್ಕೆ ಪೋಷಕರು ಏನೆಲ್ಲ ಮಾಡಬಹುದು, ಅದ್ರ ಬಗ್ಗೆ ಕೆಲವೊಂದು ಟಿಪ್ಸ್ ಅನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಎಷ್ಟೋ ಸಾರಿ EXAM ಮಗುಗಿದ್ರು ನಮಗೆ EXAM ಅನ್ನೋ ಥರ ಟೆನ್ಷನ್ ಆಗ್ಬಿಟ್ಟಿದೆ ಅಂತ ಪೇರೆಂಟ್ಸ್ ಹೇಳ್ಕೊಂಡು ಪಾಪ ದುಃಖ ಪಡ್ತಾರೆ ಅಥವಾ ಬೇಜಾರು ಮಾಡ್ಕೊಳ್ತಾರೆ. ಈ ಥರದ ಪರಿಸ್ಥಿತಿಯಲ್ಲಿ ತಂದೆ ತಾಯಿ ಆ ಒಂದು EXAM ಪ್ರೆಷರ್ ಮಗುವಿಗೆ ತಾತ್ಕಾಲಿಕ ಇರಬಹುದು, ಈ EXAM ಆದ್ಮೇಲೆ ಎಲ್ಲ ಸರಿ ಹೋಗತ್ತೆ ಅಂತ ಎಷ್ಟೋ ಸತಿ ಅಂದ್ಕೊಂಡ್ರು ಅದರ ಇಲ್ ಎಫೆಕ್ಟ್ಸ್ ಅಥವಾ ಸೈಡ್ ಎಫೆಕ್ಟ್ಸ್ ವಿಚಿತ್ರವಾದ ರೀತಿಯಲ್ಲಿ ಒಳಗಡೆ ಆತಂಕ, ನೆಗೆಟಿವ್ ಭಾವನೆಗಳು ಅಥವಾ ತನ್ನ ಬಿಹೇವಿಯರಲ್ಲೇ ನಕಾರಾತ್ಮಕವಾದ ಇಂಪ್ರೆಷನ್ನ ಮಕ್ಕಳಲ್ಲಿ ಮೂಡ್ಸೋಕೆ ಶುರು ಮಾಡುತ್ತೆ. ಆದ್ರಿಂದ ಹಂತ ಹಂತವಾಗಿ ನಾವು ಈ EXAM ಫಿಯರ್ನ ಹ್ಯಾಂಡಲ್ ಮಾಡೋಕೆ ಮಗುಗೆ ಹೇಗೆ ಸಹಾಯ ಮಾಡ್ಬೋದು ಅಂತ ನೋಡ್ತಾ, ಮೊದಲನೇದಾಗಿ ಈ EXAM ತುಂಬಾ ಕ್ರಿಟಿಕಲ್ಲು, ಇದಿಲ್ಲ ಅಂದ್ರೆ ಹಾಗಾಗೋಗುತ್ತೆ, ಇದ್ರಲ್ಲಿ ಫೇಲ್ ಆದ್ರೆ ಹೀಗಾಗತ್ತೆ ಅಂತ ವಿಪರೀತವಾಗಿ ಭಯ ಪಡಿಸ್ತಾರಲ್ಲ, ಅದನ್ನ ಸ್ವಲ್ಪ ಕಮ್ಮಿ ಮಾಡ್ಬೇಕು. ಯಾಕಂದ್ರೆ ಅದ್ರ ಜೊತೆಯಲ್ಲಿ ತುಂಬಾ ನೆಗೆಟಿವ್ ಸ್ಟೇಟ್ಮೆಂಟ್ಗಳನ್ನ ಹೇಳಿ ಆ ಥರ ಆಗ್ಬಿಟ್ರೆ, ಈ ಥರ ಆಗ್ಬಿಟ್ರೆ, ನಿನ್ನ ಹಾಸ್ಟೆಲ್ ಕಳಿಸ್ಬಿಡ್ತೀನಿ, ಮನೆ ಬಿಟ್ಟು ಓಡಿಸ್ಬಿಡ್ತೀನಿ, ಹೊಡೆದಾಕ್ಬಿಡ್ತೀನಿ, ಇದಾಗ್ಬಿಡುತ್ತೆ, ಅದಾಗ್ಬಿಡುತ್ತೆ, ನಿನ್ನ ಲೈಫ್ ಹಾಳಾಗ್ಬಿಡುತ್ತೆ, ಇದನ್ನ ರಿಪಿಟೇಟಿವ್ ಆಗಿ ಮನೇಲೂ ಸ್ಕೂಲಲ್ಲೂ ಹೇಳಿ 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 ಅದಕ್ಕೆ ನೀವು ನಿರ್ದಿಷ್ಟವಾಗಿ ಆ EXAM ದಿನಾನೇ ಫಿಯರ್ ಕೊಡದೇ ಇದ್ರು ಆಲ್ರೆಡಿ ಸಬ್ ಕಾನ್ಶಿಯಸ್ಲಿ ಅದ್ರ ಬಗ್ಗೆ ಒಂದು ಅವರ್ಷನ್ ಅಥವಾ ದ್ವೇಷ, ಕೋಪ, ಸೇಡು, ಸಿಟ್ಟು ಇದೆಲ್ಲವೂ ಎಕ್ಸಾಮಿನ ಕಡೆ ಆಲ್ರೆಡಿ ಜನರೇಟ್ ಆಗಕ್ಕೆ ಶುರು ಆಗೋಗುತ್ತೆ. ಸೊ ನೀವು ಅದ್ರ ಬ್ಯಾಕ್ ಗ್ರೌಂಡ್ ಏನ್ ಕೊಡ್ತೀರಾ, ಅಫ್ಕೋರ್ಸ್ ಅದು ಇಂಪಾರ್ಟೆಂಟ್ ಅಂತ ತಿಳಿಸ್ಕೊಡಿ, ಬಟ್ ಸ್ವಲ್ಪ ಧನಾತ್ಮಕವಾಗಿ ಸಕಾರಾತ್ಮಕವಾಗಿ ಅದ್ರ ಬಗ್ಗೆ ಅದ್ರ ಇಂಪಾರ್ಟೆನ್ಸ್ ಬಗ್ಗೆ ತಿಳಿಸ್ಕೊಡಿ ಹೊರತು ಅದನ್ನೊಂದು ಭೂತ ತರ ಮಾಡಿ ಅದಕ್ಕೆ ಪ್ರೊಜೆಕ್ಟ್ ಮಾಡುವ ಪ್ರಯತ್ನವನ್ನ ಮಾಡಬೇಡಿ. ಇನ್ನು ಎರಡನೇದಾಗಿ, ಎಲ್ಲರೂ ಮಕ್ಕಳ ಜೊತೆ ಕೂತ್ಕೋತಾರೆ, ಓದಿಸ್ತಾರೆ, ರಿವೈಸ್ ಮಾಡಿಸ್ತಾರೆ, ಸೊ that ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಆಬ್ವಿಯಸ್ಲಿ ಭಯ ಅಷ್ಟಿರಲ್ಲ ಅಂತ. ಗುಡ್. ಆದ್ರೆ ನಾನು ಆಗ್ಲೇ ಹೇಳಿದಾಗ EXAM ಅಂದ್ರೇನೆ ಏನೋ ಒಂದು ವೈರಸ್ ತರ ಅಥವಾ ಏನೋ ಒಂದು ಆಕ್ಸಿಡೆಂಟ್ ತರ ಅಥವಾ ಏನೋ ಒಂದು ಆಪರೇಷನ್ ತರ ಆ ರೇಂಜಿಗೆ ಭಯ ಪಡ್ತಾರೋ ಮಗುಗೆ ಇಲ್ಲಿ ಪ್ರಿಪ್ರೇಷನ್ ಅಷ್ಟೇ ಸಾಕಾಗತ್ತಾ? ಇಲ್ಲ. ಆ ಎಕ್ಸಾಮನ್ನ ತನ್ನ ಮನಸ್ಸು ನೋಡುವ ರೀತಿಯನ್ನೂ ಕೂಡ ನಾವು ಸ್ವಲ್ಪ ಟ್ರೈನ್ ಮಾಡ್ಬೇಕಾಗತ್ತೆ. ಅಂದ್ರೆ ನಾವು ಹಿಪ್ನೋಥೆರಪಿಲಿ ಯೂಶಲಿ ಹೇಳ್ತೀವಿ, ಒಂದು ವರ್ಸ್ಟ್ ನೀವು ಆಲ್ರೆಡಿ ವಿಜುವಲೈಸ್ ಮಾಡ್ಕೊಳ್ಳಿ, ಅದನ್ನ ಕಪಲ್ ಆಫ್ ಟೈಮ್ಸ್ ನೋಡಿದಾಗ ಅದರಲ್ಲಿರುವಂಥ ಇಂಟೆನ್ಸಿಟಿ ಆಫ್ ಭಯ ಅಥವಾ ನೆಗೆಟಿವಿಟಿ ತಾನಾಗೆ ತುಂಬಾ ಪವರ್ಲೆಸ್ ಆಗೋಗತ್ತೆ, ಕಮ್ಮಿ ಆಗತ್ತೆ ಅಂತ. ಸೊ ಮಗುವಿಗೆ ಎಕ್ಸಾಮಿನ ಕೆಲವು ದಿನಗಳ ಹಿಂದೆನೆ ಕಣ್ಮುಚ್ಚಿ ಎಕ್ಸಾಮಿನೇಷನ್ ಹಾಲ್ಗೆ ಹೋಗ್ತಾ ಇದೆಯಾ, ನಿನಗೆ ಗೊತ್ತಿರೋದನ್ನ ಆರಾಮಾಗಿ ಬರೀತಾ ಇದೆಯಾ, ಖುಷಿಯಾಗೋದನ್ನ ಮ್ಯಾನೇಜ್ ಮಾಡ್ತಾ ಇದೆಯಾ ಅನ್ನೋ ಟ್ರೈನಿಂಗ್ನ ಕೊಡೋದ್ರಿಂದ ಮಗು ತುಂಬಾ ಸುಲಭವಾಗಿ ಆ ಸ್ಟೇಜಲ್ಲೂ ಕೂಡ, ಯಾಕಂದ್ರೆ ಎಷ್ಟೋ ಜನ ಎಕ್ಸಾಮಿನೇಷನ್ ಹಾಲಲ್ಲಿ ನಂಗೆ ಸಡನ್ ಆಗಿ ಮೈಂಡ್ ಬ್ಲ್ಯಾಂಕ್ ಆಯ್ತು, ಕೈಯಲ್ಲಿ ಸ್ವೆಟ್ಟಿಂಗ್ ಬಂತು, ನಂಗೆಲ್ಲ ಗೊತ್ತಿದ್ರು ಬರೆಯಕ್ಕೆ ಆಗ್ಲಿಲ್ಲ, ಏನೋ ಸ್ಟಕ್ ಆದಂಗಾಯ್ತು ಅಂತ ತುಂಬಾ ಜನ ಮಕ್ಕಳು ಹೇಳ್ತಾರೆ. ಅದೇ ನೀವು ಮೊದಲೇ ಮನಸ್ಸಿಗೆ ನೀನ್ ಈ ತರ ಹೋಗ್ತೀಯಾ, ಹೀಗ್ ಬರೀತ್ಯಾ, ಹೀಗ್ ಬರ್ತೀಯಾ ಅಂತ ಅದನ್ನ ಒಳಗಡೆಯಿಂದಾನೇ ಕಂಪ್ಲೀಟ್ ಆಗಿ ಒಂದು ಬ್ಲೂ ಪ್ರಿಂಟ್ ತರ, ನೀಲಿ ನಕ್ಷೆ ತರ ಟ್ರೈನ್ ಮಾಡ್ಬಿಟ್ರೆ ಆಟೋಮ್ಯಾಟಿಕಲಿ ಅದೇ ತರ ಗ್ರೇಸ್ಫುಲಿ, ಎಫರ್ಟ್ಲೆಸ್ಲಿ ಆ ಎನರ್ಜಿ, ಆ ಮೈಂಡ್ ಆ ಸಂದರ್ಭದಲ್ಲಿ ಫ್ಲೋ ಆಗುತ್ತೆ. So this is very very crucial and important. ಇನ್ನು ಮೂರನೇ ಹಂತದಲ್ಲಿ ಮಗುವಿಗೆ ಅದನ್ನ ರೀಕಾಲ್ ಮಾಡ್ಕೊಳ್ಳೋಕೆ ಕೆಲವೊಂದು ಕ್ರಿಯೇಟಿವ್ ಟ್ರೈನಿಂಗ್ ಅನ್ನ ಕೊಡೋದು. ಅಂದ್ರೆ ನಾವು ಒಂದು ವಿಷಯವನ್ನ ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರೆ, ನೀವು ಮತ್ತೆ ಮತ್ತೆ ಅದನ್ನ ರಿವೈಸ್ ಮಾಡ್ಸಿರ್ತೀರಾ, ಮಗುಗೆ ಅರ್ಥ ಆದ್ರೆ ಅದನ್ನ ಕಲ್ತ್ಕೊಂಡಿರುತ್ತೆ, ಇಲ್ಲಾಂದ್ರೆ ಬೈಹಾರ್ಟ್ ಮಾಡಿರುತ್ತೆ, ಮತ್ತೊಂದು ಇನ್ನೊಂದು ಆಗಿರುತ್ತೆ, ಮೈಂಡ್ ಮೇಲೆ ಒಂದಷ್ಟು ಪ್ರೆಷರ್ ಕ್ರಿಯೇಟ್ ಆಗಿರುತ್ತೆ. ಆದ್ರೆ ಅದೇ ಪ್ರಾಸೆಸ್ ಅನ್ನ ಒಂದು ಸಿನಿಮಾ ತರ, ಒಂದು ಕ್ರಿಯೇಟಿವ್ ಆಗಿ, ಒಂದು ಆರ್ಟ್ ತರ ಕಲ್ಪನೆ ಮಾಡ್ಕೊಳ್ಳೋದು ಎಷ್ಟಾಗುತ್ತೋ ಅಷ್ಟು. ಅದು ಹಿಸ್ಟ್ರಿ ಇರಬಹುದು, ಮ್ಯಾಥ್ ಕೂಡ ಇರಬಹುದು, ಅಥವಾ ಸೈನ್ಸ್ ಕೂಡ ಇರಬಹುದು. ನೀವು ಕಲ್ಪನೆ ಮಾಡ್ಕೊಳ್ಳುವಂತಹ ಪ್ರಯತ್ನದ ಮೂಲಕ ಅದನ್ನ ನೋಡು ಅನ್ನುವಂಥ ಟ್ರೈನಿಂಗ್ ಕೊಟ್ಟಿದ್ದೇ ಆದ್ರೆ ಆಗ ಅದನ್ನ ತುಂಬಾ ಸಲೀಸಾಗಿ ಮತ್ತೆ ನೆನಪು ಮಾಡ್ಕೊಂಡು ಬರೆದು ಅದರಲ್ಲಿ ಪಾಸ್ ಆಗಿ ಖುಷಿಯಾಗಿ ಮಗು ಎಕ್ಸಾಮಿನೇಷನ್ ಹಾಲಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಈ ವಿಶೇಷವಾದ ಸಂಚಿಕೆಯಲ್ಲಿ ಒಂದು ಅದ್ಭುತವಾದ ಮೆಥಡ್ ಅನ್ನ ಹೇಳ್ಕೊಡ್ತೀನಿ. ಮಕ್ಕಳು ಆ ಎಕ್ಸಾಮ್ ಸ್ಟ್ರೆಸ್ ಅನ್ನ ಇಂಟರ್ನಲೈಸ್ ಮಾಡ್ಕೊಳ್ದೆ ಸಲೀಸಾಗಿ ಅದನ್ನ ಪಾರ್ ಮಾಡೋಕೆ. ಮಗುವಿಗೆ ನಾವು ಟೈಮ್ ಇಲ್ಲ ಟೈಮ್ ಇಲ್ಲ ಓದ್ಕೋ ಓದ್ಕೋ ಅಂತ ಎಷ್ಟೋ ಇದು ಮಾಡ್ತೀವಿ. ಒಂದ್ ಎರಡೇ ಎರಡು ನಿಮಿಷ ತನ್ನ ಎನರ್ಜಿಗೆ, ತನ್ನ ಮೈಂಡಿಗೆ ಟ್ರೈನ್ ಮಾಡ್ಕೊಳ್ಳೋಕೆ ಸಮಯ ಕೊಟ್ರೆ ಅದು ಐದಾರು ಗಂಟೆಗಳ ಓ ಕಾಲ ಓದಿ ಸ್ಟ್ರೆಸ್ ಮಾಡ್ಕೊಳ್ಳೋದನ್ನ ಬಹುಶಃ ಒಂದ್ ಎರಡೂವರೆ ಮೂರು ಗಂಟೆಲೇ ಮುಗಿಸ್ಬಹುದು. ಸೊ ಆ ಎರಡ್ ನಿಮಿಷ ಟೈಮ್ ಇಲ್ಲ ಅನ್ನೋದನ್ನ ನೀವೇನಾದ್ರೂ ಸ್ಕಿಪ್ ಮಾಡಿದ್ರೆ ಎಷ್ಟು ಅವರ್ಸ್ ಲಾಸ್ ಆಗುತ್ತೆ ಲ್ಯಾಕ್ ಆಫ್ ಫೋಕಸ್ ಇಂದ. ಸೊ ಮೊದಲನೇದಾಗಿ ಸಹಜವಾಗಿ ತನ್ನ ಉಸಿರಾಟದ ಮೇಲೆ ಗಮನ ವಹಿಸ್ತಾ ಆ ಉಸಿರಾಟವನ್ನ ನಿಧಾನಗತಿಯಲ್ಲಿ ಮಾಡುವಾಗೆ ಅಬ್ಸರ್ವ್ ಮಾಡ್ತಾ ಉಸಿರು ತಗೊಂಡಾಗ ಆ ಎಕ್ಸಾಮಿನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು, ಕರೆಕ್ಟಾಗಿ ಆನ್ಸರ್ ಮಾಡ್ತಾ ಇರೋದು, ಅದರ ಸಂತೃಪ್ತಿ ಇರೋದು, ಅದನ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇರೋದು, ಈ ನಿರಾಳತೆಯನ್ನು ತಗೊಳ್ತಾ ಇದ್ದೀನಿ. ಮತ್ತು ಆ ಎಕ್ಸಾಮಿನ ಫಿಯರ್ ಏನಿದೆ, ಪ್ಯಾನಿಕ್ ಏನಿದೆ, ಕನ್ಫ್ಯೂಷನ್ ಏನಿದೆ, ಅಥವಾ ಏನೋ ಮರ್ತು ಹೋಗುವಂತ ಒಂದು ಏನೋ ಭಯ ಏನಿದೆ, ಅದನ್ನೆಲ್ಲ ಉಸಿರನ್ನ ಹೊರಗಡೆ ತೆಗೆಯೋದ್ರ ಮೂಲಕ ರಿಲೀಸ್ ಮಾಡ್ಬಿಡ್ತಾ ಇದ್ದೀನಿ ಅಂತ ಮಗು ರಿಲೀಸ್ ಮಾಡೋದು. ಇನ್ನು ಒಬ್ರೊಬ್ರಿಗೆ ಒಂದೊಂದ್ ತರ ಎಕ್ಸಾಮ್ ಫಿಯರ್ ತೋರಿಸ್ಕೊಳ್ಳುತ್ತೆ. ಆದ್ರಿಂದ ಮಗು ಫಾರ್ ಎಕ್ಸಾಂಪಲ್ ಎದೆ ಬಡಿತ ತುಂಬಾ ಜಾಸ್ತಿ ಆಗುತ್ತೆ ನನ್ನ ಎಕ್ಸಾಮಿನೇಷನ್ ಹಾಲ್ಗೆ ಹೋಗ್ತಾ ಇದ್ದಾಗೆ ಅಂತ ಹೇಳಿದ್ರೆ ಆ ಒಂದು ಪ್ಯಾಲ್ಪಿಟೇಷನ್ ಅಥವಾ ಎದೆ ಬಡಿತ ಹೆಚ್ಚಾಗೋದನ್ನ ನಾನು ಬಿಟ್ಕೊಡ್ತಾ ಇದ್ದೀನಿ. ಮತ್ತು ಇನ್ನು ಬೇರೆ ಬೇರೆ ರೀತಿಯ ಸಿಂಪ್ಟಮ್ಸ್ಗಳು ಸ್ಪೆಸಿಫಿಕ್ ಆಗಿ ಕಾಲ್ ನಡ್ಕ ಬರುತ್ತೆ, ಕೈ ಸ್ವೆಟ್ ಆಗುತ್ತೆ, ಕಣ್ಣು ಮಂಜಾಗುತ್ತೆ, ಏನೇನೋ ಹೇಳ್ತಾರೆ. ಸೊ ಆ ಸಿಂಪ್ಟಮ್ಗಳನ್ನ ನಾನು ರಿಲೀಸ್ ಮಾಡ್ತಾ ಆ ಅನುಭವದ ಅದ್ಭುತವಾದ ಒಂದು ಫೀಲಿಂಗ್ ಅನ್ನ ನಾನು ನನ್ನ ಉಸಿರಿನ ಮೂಲಕ ಇನ್ಹೇಲ್ ಮಾಡ್ತಾ ಇದ್ದೀನಿ ಅಂತ ಒಂದು ನಾಲ್ಕರಿಂದ ಐದು ನಿಮಿಷ ಓದೋದಕ್ಕಿಂತ ಮುಂಚೆ ಪ್ರಾಕ್ಟೀಸ್ ಮಾಡಿ, ಎಕ್ಸಾಮಿಗೆ ಹೋಗೋಕೆ ಮನೆ ಬಿಡಕ್ಕಿಂತ ಮುಂಚೆ ಒಂದ್ ಎರಡೇ ಎರಡು ನಿಮಿಷ ಡೀಪ್ ಬ್ರೀದಿಂಗ್ ಮಾಡ್ಕೊಂಡು ಹೋದ್ರೆ ಸಾಕಷ್ಟು ದೊಡ್ಡ ರೀತಿಯಲ್ಲಿ, ಯಾಕಂದ್ರೆ ಕನ್ಸಿಸ್ಟೆಂಟ್ ಆಗಿ ಇದನ್ನ ಮಾಡ್ತಾ ಮಾಡ್ತಾ ಮೈಂಡಿಗೆ ಅದು ಟ್ರೈನ್ ಆಗುತ್ತೆ, ಅದನ್ನ ಮ್ಯಾನೇಜ್ ಮಾಡೋಕೆ ಸಾಧ್ಯ ಆಗುತ್ತೆ. ಅಫ್ಕೋರ್ಸ್ EXAM ಸ್ಟ್ರೆಸ್ ತುಂಬಾ ಡೀಪ್ ಆದಾಗ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಇದನ್ನ ಹ್ಯಾಂಡಲ್ ಮಾಡ್ಬೇಕಾಗತ್ತೆ, ಮಾಡಬಹುದು. ಅದ್ರ ಬಗ್ಗೆ ಬರುವ ಸಂಚಿಕೆಯಲ್ಲಿ ಡೀಟೇಲ್ ಆಗಿ ಮಾತಾಡೋಣ. ಆದ್ರೆ ನಾನು ಮೊದಲನೇ ಭಾಗದಲ್ಲಿ ಹೇಳಿದಾಗೆ ಎಕ್ಸಾಮನ್ನ ಯಾವ ರೀತಿ ನೋಡ್ಬೇಕು ಅನ್ನೋದನ್ನ ನೀವು ಸ್ವಲ್ಪ ಸರಿಯಾದ ಸ್ಟೇಟ್ಮೆಂಟ್ಗಳ ಮೂಲಕ ಮಗುವಿಗೆ ಮನದಟ್ಟು ಮಾಡಿಸಿ. ಯಾಕಂದ್ರೆ ತುಂಬಾ ಪ್ಯಾನಿಕ್ ಆಗಿ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಎಕ್ಸಾಮ್ನ ಅಟೆಂಡ್ ಮಾಡಿ ಹತ್ತನೇ ಕ್ಲಾಸ್ ಅಷ್ಟೊತ್ತಿಗೆ EXAM ಅಂದ್ರೇನೆ ಒಂಥರ ಭಯನೋ ಅಸಹ್ಯನೋ ಕೋಪನೋ ಅಥವಾ ಏನೋ ಒಂದು ಅವರ್ಷನೋ ಕ್ರಿಯೇಟ್ ಆದ್ರೆ ಮತ್ತೆ ಆ ಟೈಮಲ್ಲೆಲ್ಲ ನೀವು ಕೊಟ್ಟಿದ್ದ ಸ್ಟ್ರೆಸ್ ಏನೋ ಉಪಯೋಗಕ್ಕೆ ಬರೋದಿಲ್ಲ. ಅದರಿಂದ ಸ್ವಲ್ಪ ಆದಷ್ಟು ಚೂರು ನಿರಾಳವಾಗಿ ಬಟ್ ಆ ರೆಸ್ಪಾನ್ಸಿಬಿಲಿಟಿ ಜೊತೆಲಿ ಅದನ್ನ ತಗೊಳ್ಳೋದಾದ್ರೆ ತುಂಬಾನೇ ಉಪಯೋಗಕರ ಆಗತ್ತೆ ಮಗುಗೂ ಕೂಡ ಎಕ್ಸಾಮ್ನ ಕರೆಕ್ಟ್ ಆದ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕೆ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಭೇಟಿ ಆಗ್ತೀನಿ. ಪೋಷಕರಾಗಿ ಮಕ್ಕಳಿಗೆ ಯಾವ ರೀತಿ ಮಾರ್ಗದರ್ಶನವನ್ನು ಕೊಟ್ರೆ ರಿಯಲ್ ಚಾಂಪಿಯನ್ಸ್ ಆಗಿ ನಿಮ್ಮ ಮಕ್ಕಳನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ನು ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.